ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಇಡ್ಲಿ ಯೂಸ್ ಮಾಡಿಕೊಂಡು ಸ್ಪೆಷಲಾಗಿ ಮಾಡೋ ಅಂಥ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನ್ ವೆಜ್ ತಿಂದೇ ಇರೋರೆಲ್ಲ ಚಿಕನ್ 65 ಅಂತ ಕೇಳಿ ಕೇಳಿ ಬೇಜಾರಾಗಿರ್ತೀರ. ನಾನ್ ವೆಜ್ ತಿಂದೇ ಇರೋರಿಗೆ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಡ್ಲಿ 65 ಅಂತ ನನ್ನ ಮಗಳೇ ಹೆಸರಿಟ್ಟಿರೋದು. ನಾವೆಷ್ಟೇ ನೋಡ್ಕೊಂಡು ಮಾಡಿದರೂ ಕೂಡ ಒಂದೊಂದು ಸರಿ ಉಳಿದೇ ಬಿಡುತ್ತೆ. ಒಂದಾಗಲಿ ಎರಡಾಗಲಿ ಇಡ್ಲಿ ಉಳಿದೇ ಬಿಡುತ್ತೆ. ಅದನ್ನು ಮತ್ತೆ ಮಧ್ಯಾಹ್ನಕ್ಕೆ ರಾತ್ರಿಗೆ ತಿನ್ನೋದಕ್ಕೆ ಆಗೋದಿಲ್ಲ. ಆವಾಗ ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಥರನೇ ತಿನ್ಕೊಂಬಿಡ್ಬೋದು ಇದನ್ನು, ಅಷ್ಟು ರುಚಿಯಾಗಿ ಬರುತ್ತೆ. ಈ ರೆಸಿಪಿ ಮಾಡೋದಕ್ಕೆ ಫಸ್ಟು ಇಡ್ಲಿನ ಬೇಯಿಸ್ಕೊಂಡು ಅದು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ನಾನೀಗ ಸಣ್ಣ ಸಣ್ಣದಾಗಿ ಕ್ಯೂಬ್ಗಳ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಉದ್ದುದ್ದಕ್ಕೆ ಆ ಥರ ಏನಾದರೂ ನೂಡಲ್ಸ್ ಥರ ಏನಾದ್ರು ಬೇಕಾದರೆ ಆ ಥರನೂ ಕೂಡ ಮಾಡ್ಕೋಬೋದು ನೀವು. ಇದಕ್ಕೆ ಈಗ ಸಣ್ಣದಾಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡಿದ್ದೀನಿ. ಅದು ಸ್ವಲ್ಪ ಹುರಿದಾದ್ಮೇಲೆ ಇಡ್ಲಿ ಏನು ಕ್ಯೂಬ್ಗಳ ಥರ ಕಟ್ ಮಾಡ್ಕೊಂಡಿದ್ದು ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಸಾಲೆ ಹಿಡಿಯೋ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದು ಸ್ವಲ್ಪ ರೋಸ್ಟ್ ಆಗಬೇಕು. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಯಾವುದೇ ಥರ ಚಟ್ನಿ ಆಗಲಿ ಏನೂ ಬೇಕಾಗೋದಿಲ್ಲ, ಹಾಗೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ನಮಗೆ ಮಾಡ್ಕೊಂಡಿದ್ದ ಚಟ್ನಿ ಇತ್ತು ಅಂತ ಅದನ್ನೇ ಸರ್ವ್ ಮಾಡ್ಕೊಂಡಿದ್ದೀನಿ. ಬಾಕ್ಸಿಗೆಲ್ಲ ಹಾಕೋದಾದ್ರೂ ಕೂಡ ಮಧ್ಯಾಹ್ನಕ್ಕೂ ಕೂಡ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವು ತುಂಬಾ ಇಷ್ಟಪಡ್ತೀರ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇನ್ನೊಂದು ಸಾರಿ ಕುಚ್ಚಾಕೋದಿತ್ತು ಅಂದ್ಬಿಟ್ಟು ಅದನ್ನು ಕೂಡ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ನಾರ್ಮಲಾಗಿ ಎಲ್ಲ ಲೇಡೀಸ್ಗೂ ಯೂಸ್ ಆಗ್ಬೋದು ಅನ್ನೋ ಕಾರಣದಿಂದ ಇದನ್ನು ಕೂಡ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಂಪಲ್ಲಾಗಿ ಬೇಗ ಹಾಕುವಂಥ ಕುಚ್ಚು ತೋರಿಸ್ತಾ ಇದ್ದೀನಿ ನಾನು. ಮೊದಲನೇದಾಗಿ ನಾನು ಈ ಥ್ರೆಡ್ನ ಒಂದು 60 ಎಳೆ ಆಗಷ್ಟು ತೊಗೊಂಡಿದ್ದೀನಿ. 60 ಅಂದರೆ ಹಾಕಬೇಕಾದ್ರೆ ನಾವು ಎರಡು ಕಡೆದು ಸೇರಿ 120 ಎಳೆ ಆಗುತ್ತೆ. ಅದರಿಂದ 60 ಅಷ್ಟೇ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೋಬೋದು. ಈ ಥರ ಸೂಜಿಗೆ ಪೋಣಿಸ್ಕೊಂಡು ಅದನ್ನು ನೀಟಾಗಿ, ಸೂಜಿ ಸ್ವಲ್ಪ ದಪ್ಪದಿದ್ದರೆ ನೀವು ಜಾಸ್ತಿ ಎಳೆ ಬೇಕಾದ್ರೆ ತೊಗೋಬೋದು, ನೋಡ್ಕೊಂಡು ತಗೊಳ್ಳಿ. ಇಲ್ಲಾಂದರೆ ಅದು ಹೊಲಿಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂದರೆ ಹೋಲು ಕಾಣುತ್ತೆ, ದಪ್ಪ ಆದಷ್ಟು ಹೋಲು ಕಾಣುತ್ತೆ. ಅದರಿಂದ ನಾನು ಒಂದು 60 ಎಳೆ ತೊಗೊಂಡಿದ್ದೀನಿ, ಎರಡು ಸೇರಿ 120 ಎಳೆ ಆಗುತ್ತೆ ಅಂತ ಅಂದ್ಬಿಟ್ಟು. ಇದು ಕಂಪ್ಲೀಟ್ ಆಗಿದೆ. ನಿಮಗೆ ತೋರಿಸೋದಕ್ಕಂತಾನೆ ಒಂದು 4 ಪಾಯಿಂಟ್ನ ಬಿಟ್ಟಿದ್ದೀನಿ. ಇದನ್ನೀಗ ಫಸ್ಟು ನಾವು ಮಾರ್ಕ್ ಬೇಕಾದ್ರೆ ಮಾಡ್ಕೋಬೋದು. ಮಾರ್ಕ್ ಏನೋ ಬೇಡ, ನಾವು ಹಾಗೆ ಹಾಕ್ಕೊಳ್ತೀವಿ ಅನ್ನೋರು ಹಾಗೇ ಹಾಕ್ಕೊಳ್ಬೋದು. ನಾನು ಇದನ್ನು ಒಂದೊಂದು ಫಿಂಗರು ಸ್ಪೇಸ್ನ ಬಿಟ್ಟು ಮಾಡಿದ್ದೀನಿ. ನೀವು ಬೇಕಾದರೆ ಮಾರ್ಕ್ ಮಾಡಿಕೊಂಡು ಮಾಡ್ಕೊಳ್ಳಿ, ನಾನು ಹಾಗೇ ಮಾಡ್ಕೊಂಡಿದ್ದೀನಿ. ಇದಂತೂ ತುಂಬಾ ಸಿಂಪಲಾಗಿ ತುಂಬಾ ಕಮ್ಮಿ ಖರ್ಚಲ್ಲೇ ಮಾಡ್ಕೊಳ್ಳೋವಂಥದ್ದು, ಏನು ಅಷ್ಟೇನು ಖರ್ಚಾಗೋದಿಲ್ಲ ಇದಕ್ಕೆ. ಎರಡು ಥರ ಥ್ರೆಡ್ ತೊಗೊಂಡಿದ್ದೀನಿ ಅಷ್ಟೇ ನಾನು. ತುಂಬ ಈಸಿಯಾಗೇ ಮಾಡ್ಕೋಬೋದು.
ನೀವು ಇದಕ್ಕೆ ಬೇಕಾದ್ರೆ ಕಾಂಟ್ರಾಸ್ಟ್ ಕೂಡ ಕೊಟ್ಕೋಬೋದು. ನಾನು ಸಿಂಗಲ್ ಕಲರಲ್ಲೇ ಮಾಡ್ಕೊಂಡಿದ್ದೀನಿ. ಇದೇನು ಸ್ಯಾರಿ ಕಾಂಟ್ರಾಸ್ಟ್ ಇದೆ ಗೋಲ್ಡ್ ಮತ್ತು ಮೆರೂನ್ ಥರ, ಆ ಕಾಂಟ್ರಾಸ್ಟ್ ಬೇಕಾದ್ರೆ ಕೊಡ್ಬೋದು. ನಾನು ಇದು ನಾರ್ಮಲಾಗಿ ಒಂದೇ ಕಲರೇ ಹಾಕ್ಕೊಂಡು ಬಂದಿದ್ದೀನಿ. ಈ ಡಿಸೈನ್ನೇ ನಾವು ಶಾಪಲ್ಲೆಲ್ಲ ಹಾಕ್ಸ್ತೀವಿ ಅಂದರೆ ಒಂದು 200ರಿಂದ 250ವರೆಗೂ ಅಂತೂ ತಗೊಂಡೇ ತಗೊಳ್ತಾರೆ. ಬೇಸಿಕ್ ಅಷ್ಟಿಲ್ಲದೆ ಯಾರೂ ಅಂತೂ ಹಾಕೋದಿಲ್ಲ. ನೀವೇ ಫ್ರೀ ಇದ್ದಾಗ ಒಂದು ಸಾರಿ ಟ್ರೈ ಮಾಡ್ಬೋದು. ಈಸಿನೇ ಇದೆ, ತುಂಬಾ ಬೇಗನೂ ಕೂಡ ಆಗುತ್ತೆ. ನಾನೇನು ಇದನ್ನು ಒಂದೇ ದಿವಸದಲ್ಲಿ ಮುಗಿಸಿಲ್ಲ, ನನಗೂ ಒಂದು 2 ಡೇಸ್ ಆಯಿತು. ಬಟ್ ಅದೇ ನಾನು ಫ್ರೀ ಇದ್ದಾಗ ಅಷ್ಟೇ ಮಾಡ್ಕೊಂಡಿದ್ದು. ದಿವ್ಸಕ್ಕೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೆ ನಾನು ಅಷ್ಟೇನೆ. ಅದರಿಂದ ನನಗೆ 2 ಡೇಸ್ ಆಯಿತು. ನೀವು ಒಂದೇ ದಿವಸದಲ್ಲೇ ಕುತ್ಕೊಂಡು ಹಾಕೋಬೋದು ಫ್ರೀ ಇರೋರಾದರೆ. ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಷ್ಟೇ. ಮಾಡ್ತಾ ಮಾಡ್ತಾ ಹಾಗೇ ಪಿಕಪ್ ಆಗುತ್ತೆ, ಬೇಗನೆ ಆಗುತ್ತೆ, ಏನು ತೊಂದರೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಈಗ ಒಂದು ಕುಚ್ಚು ಹಾಕಿದ್ದೀನಿ ನಾನು. ಈಗ ಅದ್ರ ಪಕ್ಕಕ್ಕೆ ಇನ್ನೂ ಒಂದು ಕುಚ್ಚು ಹಾಕ್ತಾಯಿದ್ದೀನಿ. ಅಲ್ಲಿನೂ ಅಷ್ಟೇನೆ ಒಂದು ಫಿಂಗರ್ ಆಗೋಷ್ಟು ಸ್ಪೇಸ್ನ ಬಿಟ್ಟು ಅದ್ರ ಪಕ್ಕಕ್ಕೆ ನೀಡಲ್ನ ಚುಚ್ಕೊತಾ ಇದ್ದೀನಿ. ಅದೇನು ಪಕ್ಕದ ಕುಚ್ಚಿದೆ ಅದ್ರ ಸಮ ನೋಡಿಕೊಂಡು ಲೆಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಉದ್ದ ತುಂಡ ಆಗಿಬಿಡುತ್ತೆ. ಅದರಿಂದ ಕರೆಕ್ಟಾಗಿ ಲೆಂತ್ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾಸ್ ಏನಾದರೂ ಇದ್ದರೆ ಅದನ್ನು ಹಾಗೇ ಕಟ್ ಮಾಡ್ಕೊಂಬಿಡಿ. ಸೈಡಲ್ಲಿ ಅಥವಾ ಮೇಲ್ಗಡೆ ಆ ಪಾಯಿಂಟ್ ಹತ್ರ ಏನಾದರೂ ಎಕ್ಸ್ಟ್ರಾಸ್ ಇದ್ದರೆ ಅದನ್ನು ಕೂಡ ಹಾಗೆ ರಿಮೂವ್ ಮಾಡ್ಕೊಂಬಿಡಿ. ಈಗ ಜಾಯಿನ್ ಮಾಡೋಕ್ಕೂ ಮುಂಚೆನೇ ರಿಮೂವ್ ಮಾಡ್ಕೊಂಬಿಡಿ. ಈಗ ನಾರ್ಮಲ್ ಸ್ಟಿಚಿಂಗ್ ನೀಡಲಿಗೆ ಎರಡೆಳೆ ಆಗೋ ಥರ ಒಂದು ಗೋಲ್ಡನ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸಿಲ್ಕ್ ಥ್ರೆಡ್ ಇದ್ದರೆ ಸಿಲ್ಕ್ ಥ್ರೆಡ್ ಕೂಡ ಯೂಸ್ ಮಾಡ್ಬೋದು. ಅದನ್ನೀಗ ಆ ಕುಚ್ಚು ಮಧ್ಯದಿಂದ ಚುಚ್ಕೊಂಡು ಒಂದು 4 ಎಳೆನ ಸುತ್ಕೋತಾ ಇದ್ದೀನಿ. 4ರಿಂದ 5 ಎಳೆ ಸುತ್ಕೋಬೇಕಾಗತ್ತೆ. ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ. ಮಧ್ಯದಲ್ಲಿ ಸುತ್ತಿರೋ ಅಂಥ ಥ್ರೆಡ್, ಗೋಲ್ಡ್ ಥ್ರೆಡ್ ಏನು ಸುತ್ತುತ್ತೀವಿ ನಾವು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು 4ರಿಂದ 5 ಎಳೆ ಆಗೋ ಥರ ಸುತ್ಕೋಬೇಕು. ಅದು ಕಂಪ್ಲೀಟಾಗಿ ಸುತ್ತಾದಮೇಲೆ ಅದ್ರ ಮಧ್ಯಕ್ಕೇ ಚುಚ್ಕೊಂಡು ಬ್ಯಾಕ್ ಸೈಡಲ್ಲಿ ಒಂದು ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಂಡ್ರೆ ಆಯಿತು, ಕುಚ್ಚು ರೆಡಿ ಆಗುತ್ತೆ. ಇದೇ ಥರನೇ ಸ್ಯಾರಿ ಫುಲ್ಲು ಕಂಪ್ಲೀಟ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಗುತ್ತೆ ಕುಚ್ಚು. ಇವತ್ತು ನಾನು ತೋರಿಸಿರೋ ಕುಚ್ಚಂತೂ ತುಂಬಾ ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು, ತುಂಬಾ ಚೆನ್ನಾಗೂ ಕೂಡ ಕಾಣುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಿಮ್ಗೇನಾದರೂ ಬೇಕಾದರೆ ಇದಕ್ಕೆ ಕೂಡ ಬೀಡ್ಸ್ ಕೂಡ ಹಾಕ್ಕೊಳ್ಬೋದು. ಆ ಬೀಡ್ಸ್ ಹಾಕಿರೋ ಅಂಥದ್ದು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ವೀಡಿಯೋದಲ್ಲೇ, ಒಂದ್ಸರಿ ಹೋಗಿ ಚೆಕ್ ಮಾಡಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you the next vlog. Bye.